ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿಗೆ ಸತ್ಯಶ್ರೀ ಆಯ್ಕೆ. ಸಾಧನೆ ಮಾಡಬೇಕೆಂಬ ಛಲವಿದ್ದರೆ ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಯಾವುದೇ ಸೌಲಭ್ಯಗಳಿಲ್ಲದೆ ಗ್ರಾಮೀಣ ಪರಿಸರದಲ್ಲಿ ಬೆಳೆದಿರುವ ವಿದ್ಯಾರ್ಥಿನಿಯೊಬ್ಬರು ರಾಜ್ಯಮಟ್ಟದ ಕುಸ್ತಿ ಪಂದ್ಯಾವಳಿಯಲ್ಲಿ ವಿಜೇತರಾಗಿ ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿಗೆ ಆಯ್ಕೆಯಾಗಿದ್ದಾರೆ. ಹೌದು, ಕೊಪ್ಪಳ ತಾಲೂಕಿನ ಹುಲಿಗಿ ಹೊಸಳ್ಳಿ ಹೊಸ ನಿಂಗಾಪುರ ಗ್ರಾಮದ ಸತ್ಯಶ್ರೀ ಆರ್ ವಿಜಯ್ ಕುಮಾರ್ ಎನ್ನುವ ಬಿಬಿಎ ವಿದ್ಯಾರ್ಥಿನಿ ಹರಪನಹಳ್ಳಿಯಲ್ಲಿ ನಡೆದ ವಿಶ್ವವಿದ್ಯಾನಿಲಯಗಳ ರಾಜ್ಯಮಟ್ಟದ ಕುಸ್ತಿ ಪಂದ್ಯಾವಳಿಯಲ್ಲಿ ಗೆಲ್ಲುವ ಮೂಲಕ ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿಗೆ ಆಯ್ಕೆಯಾಗಿ ಕೊಪ್ಪಳ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಯಾವುದೇ ಕೋಚ್ ಮತ್ತು ಮ್ಯಾಟ್ ಇಲ್ಲದೆ ಅಭ್ಯಾಸ ಮಾಡುತ್ತಿರುವ ಸತ್ಯಶ್ರೀ ಆರ್ ವಿಜಯ್ ಕುಮಾರ್ ಅವರು ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿಯಲ್ಲಿ ಉತ್ತಮ ಸಾಧನೆ ಮಾಡುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಯುವ ಶಕ್ತಿ ಸಂಘಟನೆ ರಾಜ್ಯಾಧ್ಯಕ್ಷರಾಗಿರುವ ಸನ್ಮಾನ್ಯ ಶ್ರೀ ಆರ್ ವಿಜಯಕುಮಾರ್ ಅಣ್ಣನವರ ಪುತ್ರಿಯಾಗಿರುವ ಸತ್ಯಶ್ರೀ ಅವರು ಹೊಸ ನಿಂಗಾಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೊಪ್ಪಳದ ಬಾಲಿಕೆಯರ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಶಿಕ್ಷಣವನ್ನ ಕೊಪ್ಪಳದ ಗವಿಸಿದ್ದೇಶ್ವರ ಕಾಲೇಜಿನಲ್ಲಿ ಅಭ್ಯಾಸ ಮಾಡಿದ್ದಾರೆ. ಪ್ರಸ್ತುತ ಹೊಸಪೇಟೆಯ ಥಿಯೋಸಫಿಕಲ್ ಪದವಿ ಕಾಲೇಜಿನಲ್ಲಿ ಬಿಬಿಎ ಅಭ್ಯಾಸ ಮಾಡುತ್ತಿದ್ದು, ವಿಶ್ವವಿದ್ಯಾನಿಲಯಗಳ ರಾಜ್ಯಮಟ್ಟದ ಕುಸ್ತಿ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನ ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವುದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯ ಯುವಶಕ್ತಿ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರುವ ಆರ್ ವಿಜಯ್ ಕುಮಾರ್ ಅಣ್ಣನವರು ಸಂತಸ ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿಯಲ್ಲಿ ಉತ್ತಮ ಸಾಧನೆ ತೋರುವ ಮೂಲಕ ಕರ್ನಾಟಕ ರಾಜ್ಯಕ್ಕೆ ಮತ್ತು ಕೊಪ್ಪಳ ಜಿಲ್ಲೆಗೆ ಕೀರ್ತಿ ತರಲಿ ಎಂದು ಆರ್ ವಿಜಯ್ ಕುಮಾರ್ ತಿಳಿಸಿದ್ದಾರೆ. ಹುಲಿಗಿ ಹೊಸ ಲಿಂಗಾಪುರದಿಂದ ವರದಿಗಾರ ಪಿ ದಶರಥ, ಕಿಷ್ಕಿಂಧ ನ್ಯೂಸ್, ಕೊಪ್ಪಳ.
ಸತ್ಯ ಪೈಲ್ವಾನ್, ವಿಜಯಲಕ್ಷ್ಮಿ ಪೈಲ್ವಾನ್. ಅಬ್ಬಬ್ಬಬ್ಬ, ಹೌದು, ಹಿಂದೆ ಹಿಂದೆ ಸರೀರಪ್ಪ, ಹಿಂದೆ ಸರೀರಿ, ಹಿಂದೆ ಸರೀರಿ, ಹಿಂದೆ ಸರೀರಿ. ಪೈಲ್ವಾನ್ರು ಬಿಟ್ಟು ಮತ್ತೆ ಉಸ್ತಾದ್ರು ಬಿಟ್ಟು ಸ್ವಲ್ಪ ಜಾಸ್ತಿ ಮಾಡ್ಬೇಡ್ರಪ್ಪ. ಉಸ್ತಾದ್ರು ಮಾತಾಡ್ಕೊಂಡು ಹೇಳ್ರಿ. ಹೆಣ್ಮಕ್ಳ ಕುಸ್ತಿ ನಡೀತಿದೆ.
ನನ್ನ ಮಗಳು ಸತ್ಯಶ್ರೀ ಇವಾಗ BBA ಮಾಡ್ತಿದ್ದಾಳೆ, ಪ್ರಥಮ ದರ್ಜೆ BBA ಮಾಡ್ತಿದ್ದಾಳೆ. ನಿನ್ನೆ ಬಳ್ಳಾರಿ ಡಿಸ್ಟಿಕ್ ಯಾವುದಮ್ಮ, ಹರಪನಹಳ್ಳಿ ವಿಜಯನಗರದ ವಿಶ್ವವಿದ್ಯಾನಿಲಯದ ಇದರಲ್ಲಿ ಇದು ಮಾಡಿ ನಿನ್ನೆ ರಾಷ್ಟ್ರ ಮಟ್ಟದಲ್ಲಿ ಗೆದ್ದಿದ್ದಾಳೆ.
ವಿಜಯನಗರ ಯೂನಿವರ್ಸಿಟಿ.
ಈಗ ರಾಷ್ಟ್ರೀಯ ಮಟ್ಟಕ್ಕೆ ಸೆಲೆಕ್ಟ್ ಆಗಿ ಆಯ್ಕೆ ಆಗಿದ್ದಾಳೆ. ಅದು ನನಗೆ ಭಾಳ ಸಂತೋಷ ಆಕತೈತಿ. ಯಾಕಂದ್ರೆ ಇಷ್ಟು ದಿನ ಆಕೆಗೆ ಕುಸ್ತಿಯಲ್ಲಿ ಭಾಳ ಇಂಟ್ರೆಸ್ಟ್ ಇತ್ತು. ಅಂದ್ರೆ ಫಸ್ಟ್ ಸ್ಪೋರ್ಟ್ಸಲ್ಲಿ ಇದು ಇತ್ತು, ಆಕೆಗೆ ಇಂಟ್ರೆಸ್ಟ್ ಇತ್ತು. ನಾವು ಓದೋದ್ರಲ್ಲಿ ಸ್ವಲ್ಪ ಹಂಗೆ ಹಿಂಗೆ ಇದ್ಲು. ನಾನು ಇದ್ಕೊಂಡು ಈ ಥರ ಮಾಡಬೇಡಮ್ಮ, ಚೆನ್ನಾಗಿ ಓದಂದರೆ, ಇಲ್ಲಮ್ಮ ನಾನು ಓದ್ತೀನಿ ಓದ್ತೀನಿ ಅಂತಲೇ ಇದು ಸ್ಪೋರ್ಟ್ಸಲ್ಲಿ ಬಂದ್ಲು ಅವಳು. ಆಮೇಲೆ ಇದು ಕುಸ್ತಿಯಲ್ಲಿ ಬಂದು ಫಸ್ಟ್ PUಯಿಂದ ಕುಸ್ತಿಗೆ ಇಂಟ್ರೆಸ್ಟ್ ಬಂತು. ಕುಸ್ತಿಯಲ್ಲಿಂದ ಹೋಗಿ ಇವಾಗ 2 ವರ್ಷದಲ್ಲಿ ಒಂದು 30-40 ಮೆಡಲ್ ಮಾಡಿದ್ದಾಳೆ ಅವಳು. ಹೋದ ಕಡೆ ಎಲ್ಲ ಗೆದ್ದೇ ಬಂದಿದ್ದಾಳೆ, ಎಲ್ಲಿ ಇದು ಮಾಡಿಲ್ಲ. ಥರ್ಡ್ ಪ್ಲೇಸ್ ಆದರೂ ತೊಗೊಂಡು ಮೆಡಲ್ ತೊಗೊಂಡು ಬಂದಾಳೆ. ಈಗ ನಿನ್ನೆ ನಡೆದು ಕುಸ್ತಿಯಲ್ಲಿ ಸೆಲೆಕ್ಟ್ ಆಗ್ಯಾಳ, ಇವಾಗ ರಾಷ್ಟ್ರೀಯ ಮಟ್ಟಕ್ಕೆ ಸೆಲೆಕ್ಟ್ ಆಗ್ಯಾಳ. ಅದು ನಮಗೆ ಭಾಳ ಸಂತೋಷ ಆಗತೈತಿ. ಈ ಹೆಣ್ಮಕ್ಳಂತ ಈ ಥರ ಯಾರು ಅವ್ರನ್ನ ಹೀಯಾಳಿಸ್ಲಾರ್ದಂಗೆ ಚೆನ್ನಾಗಿ ಅವ್ರನ್ನ ಮುಂದೆ ಅವ್ರಿಗೆ ಏನು ಸಪೋರ್ಟ್ ಮಾಡ್ತಾರೋ ಅದಕ್ಕೆ ಅವ್ರನ್ನ ಚೆನ್ನಾಗಿ ಸಪೋರ್ಟ್ ಮಾಡಿ ತಂದೆ ತಾಯಿ ಅವ್ರನ್ನ ಮುಂದೆ ಬೆಳೆಸಿ ಅವ್ರನ್ನ ಒಳ್ಳೆಯ ಇದನ್ನು ನೋಡ್ಬೇಕನ್ನೋದು ನನ್ನ ಆಸೆ. ಅದು ಬಿಟ್ಟರೆ ನಾನು ಮಕ್ಕಳನ್ನ ಚೆನ್ನಾಗಿ ಬೆಳೆಸ್ಬೇಕು. ಹೆಣ್ಮಕ್ಳಂತ ಅವ್ರನ್ನ ಬರೀ ಹೀಯಾಳ್ಸಿ ಮಾತಾಡಬಾರ್ದು. ಹೆಣ್ಮಕ್ಳು ಹೆಣ್ಮಕ್ಳೇ ನೀನು ಅದನ್ನೇನು ಮಾಡ್ತಿ ಇದನ್ನೇನು ಮಾಡ್ತಿ ಅನ್ಲಾರ್ದಂಗೆ ಅವ್ರಿಗೆ ಯಾವ ಥರ ಇದು ಮಾಡ್ತಾರೆ, ಅವ್ರು ಯಾವುದ್ರಲ್ಲಿ ಇಂಟ್ರೆಸ್ಟ್ ಇತ್ತೋ ಆ ಥರ ಅವ್ರನ್ನ ಬೆಳೆಸಿ ಅವ್ರಿಗೆ ಮುಂದೆ ಇದು ಮಾಡ್ಬೇಕನ್ನೋದೇ ನನ್ನ ಆಸೆ.
ರಾಜ್ಯಾಧ್ಯಕ್ಷರು ಆರ್ ವಿಜಯಕುಮಾರ್ ಅಂತೇಳಿ, ಕರವೇ ಶಕ್ತಿ ರಾಜ್ಯಾಧ್ಯಕ್ಷರು. ನಮ್ಮದು ಹೊಸಲಿಂಗಾಪುರ, ಉತ್ತರ ಕರ್ನಾಟಕ ಭಾಗದವ್ರು ನಾವು. ಇವತ್ತು ಮಕ್ಕಳನ್ನ ನಾವು ಖರ್ಚು ಮಾಡಿ ಓದಿಸೋದು ದೊಡ್ಡದಲ್ಲ, ಅವರು ಓದಿದ್ರಲ್ಲ ಅದೇ ದೊಡ್ಡದು ನಮಗೆ. ಇವತ್ತು ಮಕ್ಕಳನ್ನ ಈಗ ಆಸ್ತಿ ಮಾಡೋಂಥ ನಮಗೆ ಆಸ್ತಿನೇ ಮಕ್ಕಳು. ಅವರು ವಿದ್ಯೆ, ಅವರು ಏನು ಸಾಧನೆ ಮಾಡ್ತಾರಲ್ಲ ಅದೇ ದೊಡ್ಡ ಆಸ್ತಿ ನಮಗೆ. ಹಾಗಾಗಿ ನನಗಿರೋಂಥ ಮಕ್ಕಳು ಒಂದು 5 ಮಕ್ಕಳು. ಆ ಮಕ್ಕಳಲ್ಲಿ ಎಂಥ ಸಾಧನೆ ಕಂಡಿನಂದರೆ ಚಿಕ್ಕ ವಯಸ್ಸಿನಿಂದನೂ ಒಳ್ಳೆಯ ಸಾಧನೆ. ಒಬ್ಬಳು ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಒಳ್ಳೆಯ ಸಾಧನೆ ಮಾಡಿ ಅವಳು ಒಬ್ಬಳು ಡಾಕ್ಟ್ರು. ಒಬ್ಬಳು ಬಂದು ISI ಓದ್ತಾ ಇದ್ದಾಳೆ. ಇವಳು ಬಂದು LLB ಮಾಡ್ಕೊಂಡೆ ಕುಸ್ತಿಪಟು. ಇವತ್ತು ನಾವು ಕುಸ್ತಿ ಆಡ್ತೀನಂದರೆ ನಮಗೆ ಇವು ಹೆಣ್ಮಕ್ಳಂತೆ ಅನ್ಕೊಂಡಿಲ್ಲ ನಾವು. ಯಾವುದೇ ತಂದೆ ತಾಯಿ ಹೆಣ್ಣನ್ನು ಫ್ರೀಯಾಗಿ ಬಿಡ್ಬೇಕು, ಯಾವುದೇ ರೀತಿಯೂ ಅವ್ರಿಗೆ ಕೆಟ್ಟ ಭಾವನೆ ಬರಲ್ಲ. ಆಯಿತು, ನೀನೇನು ಸಾಧನೆ ಮಾಡ್ತೀಯ, ನೀನು ಅದಕ್ಕೆ ಮಾಡು, ನೀನು ಮಾಡು ಅಂದಾಗ ಹೆಣ್ಮಕ್ಳಿಗೆ ನಾವು ಸಪೋರ್ಟ್ ಮಾಡ್ಬೇಕು. ಆವಾಗ ಪ್ರತಿಯೊಂದು ಹೆಣ್ಮಗು ಕೂಡ ಹೊರಗೆ ಆಚೆ ಬರ್ತಾರೆ. ಹಂಗಾಗಿ ನಮ್ಮ ಮಕ್ಕಳು ಇವತ್ತು ನನ್ನ ದೊಡ್ಡ ಮಗಳಾಗಲಿ, ಅವಳು ಡಾಕ್ಟ್ರು, ಇವಳು LLB ಮಾಡ್ಕೊಂಡು ಕುಸ್ತಿ ಜೆಂಟ್ಸ್ ಜೊತೆಗೆ ಗಂಡು ಮಕ್ಳ ಜೊತೆಗೆ ದೊಡ್ಡ ಮಟ್ಟದಲ್ಲಿ ಎಲ್ಲ ಆಟದಲ್ಲಿ ವಿನ್ ಆಗ್ತಾನೆ ಬಂದಳು. ಹಂಗಾಗಿ ನಿನಗೇನು ಆಸಕ್ತಿ ಐತೆ? ಇಲ್ಲಪ್ಪ, ನಾನು LLB ಮಾಡ್ಕೊಂಡೆ ನಾನು ಕುಸ್ತಿ ಆಡ್ತೀನಿ ಅಂದಳು. ಆಯ್ತು ಆಡವ ಅಂತೇಳಿ ನಮ್ಮ ಹೆಂಡ್ತಿ, ನಾನು ಮತ್ತು ನಮ್ಮ ತಂದೆ ತಾಯಿ ಎಲ್ಲರೂ ಸಪೋರ್ಟ್ ಮಾಡಿದ್ವಿ. ಈ ಹುಡುಗರು ಹೆಂಗಿದ್ದಾರೆ ಅಂದರೆ ಓದಿನ ಬಗ್ಗೆಯೂ ಅಷ್ಟೇ ಆಸಕ್ತಿ, ಮತ್ತು ಈಗ ಕ್ರೀಡಾಕೂಟ ಈಗ ಇದೆಲ್ಲ ನಸಿದು ಹೋಗ್ತಾಯಿದೆ. ಇವತ್ತು ಎಲ್ಲಿ ನಮಗೆ ಈ ಭಾಗದಾಗ ನಮ್ಮ ಊರಲ್ಲಿ ಇವತ್ತು ಯಾವ್ದಾನ ಒಂದು ಗ್ರೌಂಡ್ ಇಲ್ಲ. ಯಾಕಿಲ್ಲ ಅಂದರೆ ಇದೆಲ್ಲ ಈಗ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿರ್ಬೋದು, ನಮ್ಮ MLA ಇರ್ಬೋದು, ಓದೋ ಹುಡ್ರಿಗೆಲ್ಲ ಆಸಕ್ತಿ ಕೊಟ್ಟು ಒಂದು ಗ್ರೌಂಡ್ ಮಾಡಿಕೊಡ್ಬೇಕು. ಇಂಥ ಹುಡ್ರಿಗೆಲ್ಲ ಪ್ರೋತ್ಸಾಹ ಮಾಡಿದ್ರೆ ನಾವು ಕೂಡ ಇಡೀ ರಾಷ್ಟ್ರ ಮಟ್ಟಕ್ಕೆ ಇವತ್ತು ಮಿಂಚ್ತೀವಿ. ಈಗ ನೋಡಿರಿ, ನನ್ನ ಮಗಳು ಅಲ್ಲಿ ಹಳ್ಳಿಗೆ ಮತ್ತು ಜಿಲ್ಲೆ ಜಿಲ್ಲೆ ತಾಲೂಕು ಆಟ ಆಡ್ಕೊಂಡೆ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ನಮ್ಮ ರಾಜ್ಯ ಮಟ್ಟದಲ್ಲಿ ಗೆದ್ದು ಇವಾಗ ರಾಷ್ಟ್ರ ಮಟ್ಟಕ್ಕೆ ಸೆಲೆಕ್ಷನ್ ಆದಳು.
ನಮ್ಮ ಈ ಹೊಸ ಲಿಂಗಾಪುರ ನಮ್ಮ ಕನ್ನಡಿಗರ ಆಶೀರ್ವಾದ ಎಲ್ಲ ಸದಾ ಹುಡುಗಿಗೆ, ನಮ್ಮ ತಂದೆ ತಾಯಿ ಆಶೀರ್ವಾದ ಅಂತಲ್ಲ, ಪ್ರತಿಯೊಬ್ಬ ಕನ್ನಡಿಗರ ಆಶೀರ್ವಾದನೂ ನನ್ನ ಮಗಳಿಗೆ ಇರಬೇಕು. ರಾಷ್ಟ್ರ ಮಟ್ಟಕ್ಕೆ ಸೆಲೆಕ್ಷನ್ ಆಗಿಲ್ಲ, ಅಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಗೆದ್ದು ಬರ್ತಾಳೆ. ನಮ್ಮ ಕನ್ನಡಿಗರ ಆಶೀರ್ವಾದ ಖಂಡಿತ ಇರಬೇಕು. ನಮ್ಮ ತಂದೆ ತಾಯಿ ಆಶೀರ್ವಾದ ಇರ್ತೈತಿ ಖಂಡಿತ. ಎಲ್ಲ ಮೀಡಿಯಾ ಪತ್ರಿಕೆಯವ್ರದ್ದು ಕೂಡ ನನ್ನ ಮಗಳಿಗೆ ಆಶೀರ್ವಾದ, ನನ್ನ ಮಗಳಂತಲ್ಲ, ಅವ್ರ ಮಗಳದು. ಇಂಥ ಮಕ್ಕಳಿಗೆ ಮಾಧ್ಯಮದವರಾಗಲಿ ಪತ್ರಿಕೆಯವರಾಗಲಿ ಎಲ್ಲರೂ ಆಶೀರ್ವಾದ ಮಾಡ್ಬೇಕು. ಯಾಕಂದರೆ ಸಾಧನೆ ಮಾಡ್ತಾರಂದರೆ ಇವತ್ತು ಯಾವುದ್ಯಾವುದೋ ಸುದ್ದಿ ಮಾಡ್ತಾರೆ, ಇಂಥವೆಲ್ಲ ಮಾಡಿದ್ರೆ ಬೇರೆ ಮಕ್ಕಳು ಕೂಡ ಏ ನೋಡು ಇವತ್ತು ಒಂದು ಯಾವುದೋ ಸಣ್ಣ ಗ್ರಾಮ ಇಟ್ನಾಳು ಹೋಬಳಿಯಲ್ಲಿ ಕೊಪ್ಪಳ ಜಿಲ್ಲಾ ಕೊಪ್ಪಳ ತಾಲೂಕು ಸಣ್ಣ ಗ್ರಾಮ ಒಂದು ಲಿಂಗಾಪುರಲ್ಲಿ ಒಂದು ಹುಡುಗಿ ಇವತ್ತು ಕುಸ್ತಿ ಆಡಿ ರಾಜ್ಯ ಮಟ್ಟದಲ್ಲಿ ಗೆದ್ದು ರಾಷ್ಟ್ರ ಮಟ್ಟಕ್ಕೆ ಸೆಲೆಕ್ಷನ್ ಆಗಿಲ್ಲ ಅಂದರೆ ಪ್ರತಿಯೊಬ್ಬ ಹೆಣ್ಮಗು ಕೂಡ ಪ್ರತಿಯೊಬ್ಬ ಗಂಡು ಮಗು ಕೂಡ ಸಾಧನೆ ಮಾಡಿದ್ರೆ ನಮ್ಮ ಕರ್ನಾಟಕಕ್ಕೆ ದೊಡ್ಡ ಒಂದು ಕೊಡುಗೆ ಇದು. ಹಾಗಾಗಿ ಎಲ್ಲ ರಾಜಕೀಯದವರಿಗೆ ಕೈ ಮುಗಿದು ಹೇಳೋದಿಷ್ಟೇ, ಇಂಥ ಮಕ್ಕಳನ್ನ ಬೆಳೆಸ್ರಿ, ಇಂಥ ಮಕ್ಕಳಿಗೆ ಸಪೋರ್ಟ್ ಮಾಡಿರಿ. ಅದೇ ರೀತಿ ಮಾಧ್ಯಮದ ಎಲ್ಲ ಅಣ್ಣ ತಮ್ಮಂದರಿಗೆ, ಎಲ್ಲ ಪತ್ರಿಕೆಯವರಿಗೆ, ಇಂಥ ಮಕ್ಕಳಿಗೆ ನೀವು ದಿನನಿತ್ಯ ಪ್ರೋತ್ಸಾಹ ಅವರಿಗೆ ಸಪೋರ್ಟ್ ಮಾಡಿದ್ರೆ, ಸುದ್ದಿ ಮಾಡಿದ್ರೆ ಅವರು ಕೂಡ ಏ ನಾನಿವತ್ತು ಮೀಡಿಯಾದಾಗ ಬಂದೆ, ಪತ್ರಿಕೆದಾಗ ಬಂದೆ, ನಾನು ಕೂಡ ನಮ್ಮ ರಾಜ್ಯಕ್ಕೆ ನಾನು ಸಾಧನೆ ಮಾಡೋಣದು ಒಂದು ಆಸೆ ಬರ್ತೈತಂತ ನಮ್ಮ ಅನಿಸಿಕೆ. ನಿಜವಾಗಲೂ ಇಡೀ ಕನ್ನಡಿಗರಿಗೆ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು. 70ನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ಪ್ರತಿಯೊಬ್ಬರಿಗೂ. ನಮ್ಮ ಕನ್ನಡಿಗರಿಗೆ, ಎಲ್ಲ ಕನ್ನಡಿಗರು ನನ್ನ ಮಗಳ ಮೇಲೆ ಆಶೀರ್ವಾದ ಇರಲಿ. ನಿಮ್ಮ ಆಶೀರ್ವಾದ ಇದ್ದರೆ ಈಗ ರಾಜ್ಯ ಮಟ್ಟದಲ್ಲಿ ಗೆದ್ದಾಳೆ, ಖಂಡಿತ ರಾಷ್ಟ್ರ ಮಟ್ಟದಲ್ಲಿ ಗೆದ್ದೇ ಬರ್ತಾಳೆ ಅಂತೇಳಿ ನಮಗೊಂದು ವಿಶ್ವಾಸವಿದೆ. ನನ್ನ ಮಗಳ ಮೇಲೆ ವಿಶ್ವಾಸ, ನಿಮ್ಮ ಎಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವತ್ತು ಭಾಳ ಅತ್ಯಂತ ಖುಷಿಯ ಸಂಗತಿ. ಅದೇನಪ್ಪ ಅಂತಂದರೆ, ಒಂದು ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ಒಬ್ಬ ವಿದ್ಯಾರ್ಥಿನಿ ಯಾವುದೇ ಸೌಲಭ್ಯ ಇಲ್ಲದೇ ಇದ್ದರೂ ಕೂಡ ಸಾಧನೆಗೆ ಅದು ಯಾವುದು ಅಡ್ಡಿ ಆಗಲ್ಲ. ಮನಸ್ಸೊಂದಿದ್ದರೆ ನಾವು ಏನಾದರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಯುವಶಕ್ತಿ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಶ್ರೀ ಆರ್ ವಿಜಯಕುಮಾರ್ ಅಣ್ಣನವರ ಮಗಳಾಗಿರುವಂಥ ಸತ್ಯಶ್ರೀ ಆರ್ ವಿಜಯಕುಮಾರ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಭಾಳ ಸಂತೋಷ ಆಯಿತು. ನಿನ್ನೆ ದಿವಸ ಹರಪನಹಳ್ಳಿಯಲ್ಲಿ ವಿಜಯನಗರ ವಿಶ್ವವಿದ್ಯಾನಿಲಯ ಮಟ್ಟದ ಒಂದು ರಾಜ್ಯ ಮಟ್ಟದ ಒಂದು ಕುಸ್ತಿ ಪಂದ್ಯಾವಳಿ ನಡೀತು. ಆ ಪಂದ್ಯಾವಳಿಯಲ್ಲಿ ನಮ್ಮ ಅಣ್ಣನವರ ಮಗಳಾಗಿರುವಂಥ ಸತ್ಯಶ್ರೀ ಅವರು ಪ್ರಥಮ ಸ್ಥಾನ ಪಡೆದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ನಿಜವಾಗ್ಲೂ ಭಾಳ ಸಂತೋಷ. ನಿಜವಾಗ್ಲೂ ಯಾವುದೇ ಕೋರ್ಟ್ ಇಲ್ಲಿ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಯಾವುದೂ ಕೋರ್ಟ್ ಇಲ್ಲ. ಆಮೇಲೆ ಯಾವುದೂ ಒಂದು ಒಂದು ಒಳ್ಳೆಯ ಕೋಚ್ ಇಲ್ಲ ಅವ್ರಿಗೆ. ಆದಾಗ್ಯೂ ಕೂಡ ಒಂದು ಒಳ್ಳೆಯ ಸಾಧನೆ ಮಾಡಿದ್ದಾರೆ. ಮೈಸೂರು ದಸರಾ ಆಗಿರ್ಬೋದು, ಆನೆಗುಂದಿ ಉತ್ಸವ ಆಗಿರ್ಬೋದು, ಇನ್ನಿತರ ಒಂದು ಕುಸ್ತಿ ಪಂದ್ಯಾವಳಿಯಲ್ಲಿ ಸತ್ಯಶ್ರೀ ಅವರು ಅತ್ಯಂತ ಒಂದು ಪ್ರತಿಭಾನ್ವಿತ ಒಂದು ಸಾಧನೆಯನ್ನು ಮಾಡಿದ್ದಾರೆ. ನಿಜವಾಗ್ಲೂ ನಮ್ಮ ಒಂದು ಕೊಪ್ಪಳ ಜಿಲ್ಲೆಗೆ, ನಮ್ಮ ಹುಲಿಗಿ ಇಟ್ನಾಳ ಹೊಸಲಿಂಗಾಪುರ ಗ್ರಾಮಕ್ಕೆ ಒಂದು ಒಳ್ಳೆಯ ಕೀರ್ತಿಯನ್ನು ತಂದಿದ್ದಾರೆ. ನಿಜವಾಗ್ಲೂ ಏನಂತಂದರೆ, ಸತ್ಯಶ್ರೀ ಅವರು ಮುಂದೆ ವಿನೇಶ್ ಫೋಗಟ್ ಅವರ ಒಂದು ಆದರ್ಶದಿಂದ ಈ ಒಂದು ಕುಸ್ತಿ ಪಂದ್ಯಾವಳಿಯನ್ನು ಪ್ರಾರಂಭ ಮಾಡಿದ್ದಾರೆ. ಅವರು ಕೂಡ ಒಲಿಂಪಿಕ್ಕು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸಾಧನೆ ಮಾಡಲಿ, ಹಾಗೆ ಒಲಿಂಪಿಕ್ಸ್ನಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಒಂದು ಒಳ್ಳೆಯ ಸಾಧನೆ ಮಾಡೋ ಮೂಲಕ ನಮ್ಮ ಒಂದು ಹೊಸಲಿಂಗಾಪುರ ಗ್ರಾಮಕ್ಕೆ, ಹಿಟ್ನಾಳ್ ಹೋಬಳಿಗೆ, ಕೊಪ್ಪಳ ತಾಲೂಕಿಗೆ, ಕೊಪ್ಪಳ ಜಿಲ್ಲೆಗೆ, ಆಮೇಲೆ ನಮ್ಮ ರಾಜ್ಯಕ್ಕೆ ಒಳ್ಳೆಯ ಕೀರ್ತಿ ತಂದು, ಹಾಗೆ ಇದಕ್ಕೆಲ್ಲ ಸತ್ಯಶ್ರೀ ಅವರಿಗೆ ಸಹಕಾರಿಯಾಗಿ ಮಾರ್ಗದರ್ಶನ ಮಾಡಿ ತಂದೆ ತಾಯಿಗಳಿಗೆ ನಿಜವಾಗ್ಲೂ ಒಂದು ಒಳ್ಳೆಯ ಸಂತೋಷದ ದಿನ. ಇಂಥ ಒಂದು ಸಾಧನೆಯ ಒಂದು ಸಂದರ್ಭದಲ್ಲಿ ತಂದೆ ತಾಯಿ, ಕೋಚ್ ಅವರು ಕೂಡ ನಿಜವಾಗ್ಲೂ ಭಾಳ ಅಭಿಮಾನ, ಸಂತೋಷ ಪಡುವಂಥ ಈ ಸಂದರ್ಭದಲ್ಲಿ ನಾವು ಕೂಡ ಅವರ ಮನೆಗೆ ಬಂದಿದ್ವಿ. ನಿಜವಾಗ್ಲೂ ಅವರು ಕಷ್ಟಪಡುವಂಥ ಒಂದು ಸಾಧನೆ, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅವರು ಕೇವಲ ರನ್ನಿಂಗ್ ಮಾಡುವ ಮೂಲಕ ಅವರು ಒಂದು ಸಾಧನೆ ಮಾಡಿದ್ದಾರೆ. ಅವ್ರಿಗೆ ಒಳ್ಳೆಯ ಕೋಚು, ಆಮೇಲೆ ಒಳ್ಳೆಯ ಮ್ಯಾಟ್ ಸಿಕ್ಕರೆ ಖಂಡಿತವಾಗಿ ರಾಷ್ಟ್ರ ಮಟ್ಟದಲ್ಲಿ ಒಲಿಂಪಿಕ್ಸ್ನಲ್ಲಿ ಅವರು ನಮ್ಮ ಪ್ರತಿಭೆಯನ್ನು ತೋರಿಸೇ ತೋರಿಸ್ತಾರೆ, ಗೆದ್ದು ಬರ್ತಾರೆ. ಹಾಗಾಗಿ ಆ ಸತ್ಯಶ್ರೀ ಅವ್ರ ಮೇಲೆ ನಮ್ಮ ಭಾಗದ ಎಲ್ಲ ಜನಪ್ರತಿನಿಧಿಗಳು, ಕ್ರೀಡಾಭಿಮಾನಿಗಳು, ಆಮೇಲೆ ಎಲ್ಲ ಸಮಸ್ತ ನಾಗರಿಕರ ಒಂದು ಆಶೀರ್ವಾದ ಸತ್ಯಶ್ರೀ ಅವರ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ಸತ್ಯಶ್ರೀ ಅವರು ರಾಜ್ಯ ಮಟ್ಟದಲ್ಲಿ ಗೆದ್ದಿದ್ದಕ್ಕಾಗಿ ಎಲ್ಲ ಕುಸ್ತಿ ಪಟುಗಳ ಪರವಾಗಿ, ಕ್ರೀಡಾ ಅಭಿಮಾನಿಗಳ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಜೊತೆಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯುವಶಕ್ತಿ ಸಂಘಟನೆಯ ನಮ್ಮ ರಾಜ್ಯದಲ್ಲಿರುವಂಥ ಎಲ್ಲ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ಹಾಗೆ ಎಲ್ಲ ಗ್ರಾಮದಲ್ಲಿರುವ ಎಲ್ಲ ಸದಸ್ಯರುಗಳ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ.
ನನ್ನ ಹೆಸರು Satyashree, daughter of R Vijay Kumar. ನಮ್ಮ ತಂದೆ ಹೆಸರು ಆರ್ ವಿಜಯ್ ಕುಮಾರ್, ನಮ್ಮ ತಾಯಿ ಹೆಸರು ಜಯಮ್ಮ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸಲಿಂಗಾಪುರ್, ಇಲ್ಲಿ ಪ್ರೈಮರಿ ಸ್ಕೂಲ್ ಮುಗಿಸಿರೋದು. ಬಾಲಕಿಯರ ಪದವಿ ಪೂರ್ವ ಕಾಲೇಜು ಕೊಪ್ಪಳ, ಅಲ್ಲಿ ಹೈಸ್ಕೂಲ್ 10th, 9th ಮತ್ತು 10th ಹಾಸ್ಟೆಲಲ್ಲಿದ್ದು ಓದಿರೋದು. ಮತ್ತು PUC ಬಂದು ಶ್ರೀ ಗವಿಸಿದ್ದೇಶ್ವರ ಕಾಲೇಜಲ್ಲಿ ಓದಿರೋದು. ನಾನು ಫಸ್ಟು ಎಲ್ಲ ಆಲ್ರೌಂಡರ್ ಸ್ಪೋರ್ಟ್ಸ್ ಎಲ್ಲ ಆಡ್ತಿದ್ದೆ. ಆಡಿಕೊಂಡು ಕಬಡ್ಡಿ ಆಡ್ತಿದ್ದೆ ನಾನು. ಕಬಡ್ಡಿ ಆಡ್ತಿರ್ಬೇಕಾದ್ರೆ ನಂದು ಫಿಸಿಕಲ್ಲೆಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಈಶಪ್ಪ ದೊಡ್ಡಮನಿ ಅಂತ ನಮ್ಮ ಸರ್ ಅವರು, ದೈಹಿಕ ಶಿಕ್ಷಕರು, ಅವರು ನನಗೆ ಕುಸ್ತಿ ಅಂತ ಮುಂಚೆ ಏನಂತಲೇ ಗೊತ್ತಿರಲಿಲ್ಲ. ಅವರೇ ನನಗೆ ಕುಸ್ತಿ ಪರಿಚಯ ಮಾಡಿದ್ದು. ಡಿಸ್ಟಿಕಲ್ಲಿ ಕಾಂಪಿಟೇಷನ್ ಇರಲಿಲ್ಲ ಅಂತ ಡೈರೆಕ್ಟ್ ಸ್ಟೇಟ್ ಹೋಗಿದ್ದೆ. ಅಲ್ಲಿ ಹೋಗಿ ಆ ಟೆಕ್ನಿಕ್ಸ್ ಎಲ್ಲ ಏನಂತ ಅಲ್ಲಿ ಹೋಗಿ ತಿಳ್ಕೊಂಡು, ಅಲ್ಲಿ ಹೋಗಿ ಆಡಿ, ಆಡಿದ ಮೇಲೆ ನಂದಲ್ಲಿ ತರ್ಡ್ ಪ್ಲೇಸ್ ಆಯಿತು. ತರ್ಡ್ ಪ್ಲೇಸ್ ಆದಮೇಲೆ ನಂದು ಅವಾಗಿಂದ ಅದ್ರ ಮೇಲೆ ತುಂಬ ಇಂಟ್ರೆಸ್ಟ್ ಬಂತು ನನಗೆ, ಕುಸ್ತಿ ಆಡಬೇಕು ಅಂತ. ವಿತೌಟ್ ಪ್ರಾಕ್ಟೀಸೇ ನಾನು ಚೆನ್ನಾಗಿ ಮೆಡಲ್ ಮಾಡಿದ್ದೀನಿ ಅಂತಂದರೆ ವಿತ್ ಪ್ರಾಕ್ಟೀಸ್ ನಾನು ಚೆನ್ನಾಗಿ ಮೆಡಲ್ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆಂಟ್ ನನ್ನಲ್ಲಿತ್ತು. ಮತ್ತು ನಮ್ಮ ಮನೆಯಲ್ಲಿ ಕೂಡ ತುಂಬ ಅದೇ ಥರ ಸಪೋರ್ಟ್ ಮಾಡಿದರು. ಅಯ್ಯೋ ಕುಸ್ತಿ ಅಂದ ತಕ್ಷಣ ಹೆಣ್ಮಕ್ಳಿಗೆ ಯಾರೂ ಫಸ್ಟ್ ಆಫ್ ಆಲ್ ಇದೇ ಮಾಡೋದಿಲ್ಲ, ಸಪೋರ್ಟೇ ಮಾಡೋದಿಲ್ಲ. ಅಂಥದ್ರಲ್ಲಿ ನಮ್ಮ ಪೇರೆಂಟ್ಸ್ ಎಲ್ಲ ತುಂಬ ನನಗೆ ಸಪೋರ್ಟ್ ಮಾಡಿದರು. ಅದರಿಂದ ನಾನು ತುಂಬ ಇವಾಗೆಲ್ಲ ನ್ಯಾಷ್ನಲಲ್ಲಿ ಹೋಗೋಕ್ಕೆ ಸಾಧ್ಯ ಆಯಿತು. ಅದಾದಮೇಲೆ ಇವಾಗ ನಾನು ಆನೆಗುಂದಿ ಉತ್ಸವದಲ್ಲಿ ಫಸ್ಟ್ ಟೈಮ್ ನಾನು ಮಣ್ಣು ಕುಸ್ತಿ ಆಡಿದ್ದು, ಮ್ಯಾಟಲ್ಲೇ ನಾನು ಆಡಿದ್ದು.
ಆನೆಗುಂದಿ ಒಂದು ಉತ್ಸವದಲ್ಲಿ.
ಅದಾದ ನಂತರ ಫಸ್ಟ್ ಟೈಮ್ ಮಣ್ಣು ಕುಸ್ತಿ ಆಡೋಕ್ಕಂತ ಆನೆಗುಂದಿ ಉತ್ಸವದಲ್ಲಿ ಕುಸ್ತಿ ಆಡೋಕ್ಕಂತ ಹೋಗಿದ್ದೆ. ಅಲ್ಲಿ ಗರ್ಲ್ಸ್ ಪಾರ್ಟಿಸಿಪೇಟರ್ ಯಾರೂ ಇರಲಿಲ್ಲ, ನಾನು ಒಬ್ಬಳೇ ಹೋಗಿದ್ದೆ. ಅಲ್ಲಿ ಹೋಗಿ ಹುಡುಗರ ಜೊತೆ ಆಡ್ತೀನಿ ಅಂತ ಹೇಳಿದೆ. ಅವ್ರು ಆಡ್ತೀರಾ ಅಂತ ಕೇಳಿದರು, ನಾನು ಆಡ್ತೀನಿ ಅಂತ ಹೇಳಿದೆ. ಆಮೇಲೆ ಹುಡುಗರ ಜೊತೆ ಆಡಿಸಿದ್ರು. ಅವ್ರ ಜೊತೆ ಆಡಿದ್ದಕ್ಕೋಸ್ಕರ ಅಲ್ಲಿ ಬಂದಿರೋರೆಲ್ಲ ನನ್ನ ತುಂಬ ಮೆಚ್ಚಿಕೊಂಡು ನನ್ನ ಧೈರ್ಯ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಮರಮ್ನಳ್ಳಿಯಲ್ಲಿ ಹನುಮಂತ ಪೈಲ್ವಾನ್ ಅಂತ ಒಬ್ಬರಿದ್ದಾರೆ, ಅವರು ನನಗೆಲ್ಲ ಇದು ಮಾಡಿ ಅವ್ರು ಕರ್ಕೊಂಡೋಗಿ ಪ್ರಾಕ್ಟೀಸ್ ಮಾಡಿಸಿದ್ರು. ಅದಾದಮೇಲೆ ನೆಕ್ಸ್ಟು ಸೆಕೆಂಡ್ PUCಯಲ್ಲಿ ಕೂಡ ಮತ್ತೆ ಸ್ಟೇಟ್ ಕಾಂಪಿಟೇಷನ್ ಇತ್ತು. ಹೆವಿ ಕಾಂಪಿಟೇಷನ್ ಇರೋದ್ರಿಂದ ನನಗೆ ಮ್ಯಾಟ್ ಫೆಸಿಲಿಟೀಸ್ ಯಾವೂ ಇಲ್ಲ, ಮತ್ತು ಇಲ್ಲಿ ನಮ್ಮ ಊರಲ್ಲಿ ವಾತಾವರಣಗಳು ಬಂದು ಗ್ರೌಂಡು ಯಾವೂ ಇಲ್ಲ. ಸೊ ಅದಕ್ಕೋಸ್ಕರ ನಾನು ವೀಕ್ಲಿ ಒನ್ಸ್ ಅಲ್ಲೇ, ವೀಕ್ಲಿ ಒನ್ಸ್ ಅಂದರೆ ಸಂಡೇ ಒನ್ಸ್ ಹೋಗಿ ಹೋಗಿ ಪ್ರಾಕ್ಟೀಸ್ ಮುಗಿಸ್ಕೊಂಡು ನೈಟ್ ಬರೋಕ್ಕೆ ಮನೆಗೆ 10 ಗಂಟೆ ಆಗೋದು. ನಮ್ಮ ಮನೇಲಿ ಕೂಡ ಏನು ಹುಡುಗಿ ಅಂತ ನನಗೆ ಚಿಕ್ಕೋಳಿಂದನೂ ಇವಾಗಿನವರೆಗೂ ಹುಡುಗನ ಥರನೇ ಬೆಳೆಸಿರೋದು. ನಮ್ಮ ದೊಡ್ಡಕ್ಕಯಿಂದ ನಮ್ಮ ಲಾಸ್ಟ್ ತಂಗಿವರೆಗೂ ಪ್ರತಿಯೊಬ್ಬರು ಹುಡುಗನ ಥರನೇ ಇರೋದು. ಆ ಥರ ನಮ್ಮ ಮನೇಲಿ ತುಂಬ ಸಪೋರ್ಟ್ ಮಾಡಿ ಬೆಳೆಸ್ತಾರೆ. ಆಮೇಲೆ ಇವಾಗ ನಾನು ತುಂಬ ಕುಸ್ತಿಗಳು ಆಡಿದ್ದೀನಿ, ಅಂದರೆ ಇದು ಮಣ್ಣು ಕುಸ್ತಿಗಳು ಆಡಿದ್ದೀನಿ. ಮತ್ತು ನಿನ್ನೆ ಒಂದು ಹರಪನಹಳ್ಳಿಯಲ್ಲಿ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಇತ್ತು, ಅದರಲ್ಲಿ ಫಸ್ಟ್ ಪ್ಲೇಸ್ ಆಗಿ ಇವಾಗ ನ್ಯಾಷ್ನಲ್ ಸೆಲೆಕ್ಟ್ ಆಗಿದ್ದೀನಿ. ರಾಜಸ್ಥಾನದಲ್ಲಿ ಇದೆ ಅಂತ ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ಒಳ್ಳೆ ಪ್ರಾಕ್ಟೀಸ್ ಇತ್ತಂದರೆ ನನ್ನಿಂದ ಆಗುತ್ತೆ, ನಾನು ಏನು ಬೇಕಾದರೂ ಮಾಡ್ತೀನಿ.
ಆಮೇಲೆ ಶಿವಮೊಗ್ಗದಲ್ಲಿ
ಆಮೇಲೆ ಶಿವಮೊಗ್ಗದಲ್ಲಿ ಸಂಜೀವ್ ಸರ್ ಅಂತ ಅಲ್ಲಿ ಹೋಗಿದ್ದೆ ನಾನು ಪ್ರಾಕ್ಟೀಸು. ಅಲ್ಲಿ ಅವರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡೋರು. ಮತ್ತು ಇಲ್ಲಿ ಮರಮ್ನಳ್ಳಿಯಲ್ಲಿ ಕೂಡ ಮೈಸೂರಲ್ಲಿ ಹೋಗಿದ್ದಾಗ ಕೂಡ ಮೈಸೂರು ಕುಸ್ತಿ ಕೂಡ ಆಡಿದೆ, ಅಲ್ಲಿ ಕೂಡ ಥರ್ಡ್ ಪ್ಲೇಸ್ ಆಯಿತು.
ಮೈಸೂರು.
ಆಮೇಲೆ ಮರಮ್ನಳ್ಳಿಯಲ್ಲಿ ಕೂಡ ಇವರು ಹನುಮಂತ್ ಪೈಲ್ವಾನ್ ಅವರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ಚೆನ್ನಾಗಿ ಆಡಿಸ್ತಾರೆ. ಆಮೇಲೆ ಅಲ್ಲಿರೋ ಹುಡ್ರು ಎಲ್ಲ ಹುಡುಗರೇ ನನ್ನ ಜೊತೆ ಪ್ರಾಕ್ಟೀಸ್ ಮಾಡ್ತಾರೆ, ಅವರಿಗೆಲ್ಲ ತುಂಬ thanks ಹೇಳ್ತೀನಿ. ಯಾಕಂದರೆ ಅಲ್ಲಿ ನನಗೆ ನನ್ನ ಜೊತೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ನನ್ನಿಂದ ಇದೆಲ್ಲ ಆಗುತ್ತೆ. ತುಂಬ thanks ಅಂತ ಹೇಳ್ತೀನಿ ಅಣ್ಣವರಿಗೆಲ್ಲ, ನನ್ನ ಜೊತೆ ಪ್ರಾಕ್ಟೀಸ್ ಮಾಡೋ ಅಣ್ಣವ್ರಿಗೆಲ್ಲರಿಗೂ ತುಂಬ thanks. ಮತ್ತು ಮನೇಲಿ ಕೂಡ ಅಷ್ಟೇ ಸಪೋರ್ಟ್ ಮಾಡ್ತಾರೆ. ನನಗೆ ತುಂಬ ಇಷ್ಟ. ಮನೇಲಿ ಈ ಪ್ರತಿಯೊಂದು ಹುಡುಗಿ ಕೂಡ ಫಸ್ಟು ಮನೇಲಿ ಸಪೋರ್ಟ್ ಇರಬೇಕು. ಮನೇಲಿ ಸಪೋರ್ಟ್ ಇಲ್ಲ ಅಂದರೆ ಏನು ಮಾಡೋಕ್ಕೆ ಸಾಧ್ಯನೇ ಆಗಲ್ಲ. ಇವಾಗ ಕುಸ್ತಿ ಅಂದ ತಕ್ಷಣ ಅಯ್ಯೋ ಕುಸ್ತಿನ ಹುಡುಗಿಯರಿಗೆಲ್ಲ ಆಡೋಕ್ಕಾಗೋದಿಲ್ಲ, ಕೈ ಕಾಲು ಮುರ್ಕೊಂಡ್ಬಿಟ್ರೆ ಏನು ಮಾಡೋದು, ಈ ಥರ ಎಲ್ಲ ಮಾಡೋದ್ರಿಂದ ಈ ಥರ ಎಲ್ಲ ಮಾಡ್ತಾರೆ. ಸೊ ಅದಕ್ಕೆ ನಮ್ಮ ಪೇರೆಂಟ್ಸ್ ಸಪೋರ್ಟ್ ಮಾಡೋದ್ರಿಂದ ಪೇರೆಂಟ್ಸ್ ತುಂಬ ಫಸ್ಟು ನಮ್ಮ ಮಕ್ಳ ಮೇಲೆ ನಂಬಿಕೆ ಇಡಬೇಕು. ಇಟ್ಟಾಗ ಮಾತ್ರ ಯಾವ ಮಕ್ಳಿಗೆ ಕೂಡ ಸಾಧನೆ ಮಾಡೋಕ್ಕೆ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಶಿವಮೊಗ್ಗದಲ್ಲಿ ಹೋದಾಗ ಸಂಜೀವ್ ಸರ್ ಅಂತ ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ, ತುಂಬ ಮೋಟಿವೇಟ್ ಮಾಡ್ತಾರೆ. ತುಂಬ ಚೆನ್ನಾಗಿ ಎಲ್ಲ ಪಾರ್ಟಿಸಿಪೇಟ್, ನೀನು ವಿನ್ ಆಗಲಿ ಹೋಗ್ಲಿ ಮಾ, ಚೆನ್ನಾಗಿ ಆಡು ಅಂತೇಳಿ ಅವರು ಹೇಳ್ತಾರೆ. ನಮ್ಮ ಪೇರೆಂಟ್ಸ್ ಕೂಡ ಇವಾಗ ಹೋದ ತಕ್ಷಣ ಯಾವ್ದಾರು ಎಲ್ಲ ಹೋಗ್ಬೇಕಂತಂದರೆ ನೀನು ಗೆದ್ದು ಬರಬೇಕಂತಲೇ ಏನೂ ಇಲ್ಲ, ನೀನು ಎಲ್ಲರೂ ಗೆಲ್ಲೋರಂದರೆ ಸೋಲೋರು ಯಾರು, ಆಡಬೇಕು, ನಿನ್ನ ಪ್ರಯತ್ನ ನೀನು ಪಡು, ಸೋತ ತಕ್ಷಣ ಬೈಯೋದಿಲ್ಲ. ತುಂಬ ಎಲ್ಲದಕ್ಕೂ ಏನು ಸ್ಪೋರ್ಟಿವಾಗಿ ತೊಗೊಂಡು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ನಾನು ವಿನೇಶ್ ಫೋಗಟ್ ಅವರ ಇನ್ಸ್ಪ್ರೇಷನಿಂದ ಇನ್ನೂ ನಾನು ಅಂತಾರಾಷ್ಟ್ರೀಯ ಮಟ್ಟ ಒಲಂಪಿಕ್ಕಲ್ಲೆಲ್ಲ ಆಡಬೇಕು ಅನ್ನೋದು ತುಂಬ ಆಸೆ ಇದೆ ನನಗೆ. ಆಡ್ತೀನಿ ಖಂಡಿತವಾಗ್ಲೂ, ಒಂದು ಒಳ್ಳೆ ಪ್ರಾಕ್ಟೀಸ್ ಇದ್ದರೆ ಚೆನ್ನಾಗಿ ಮಾಡ್ತೀನಂತ ನನ್ನಲ್ಲಿ ನನಗೆ ನಂಬಿಕೆ ಇದೆ. ನನ್ನ ಪೇರೆಂಟ್ಸ್ ಕೂಡ ನನಗೆ ತುಂಬ ನಂಬಿಕೆ ಇಟ್ಟಿದ್ದಾರೆ. ಇಷ್ಟೊತ್ತಿಗೆ ಇಷ್ಟೆಲ್ಲ ನಾನು ನ್ಯಾಷ್ನಲ್ ಸೆಲೆಕ್ಟ್ ಆಗಿದ್ದೀನಿ ಅಂತ ನಮ್ಮ ಅಜ್ಜಿಗಿನ ಇದ್ದಿದ್ದರೆ ತುಂಬ ಖುಷಿ ಪಡೋರು. ನಮ್ಮ ಪಪ್ಪ ಮಮ್ಮಿ ಕೂಡ ನನಗಿಂತ ತುಂಬ ಖುಷಿ ಪಡೋರೆ. ನಮ್ಮ ಅಜ್ಜಿ ತುಂಬ ಖುಷಿ ಪಡ್ತಿದ್ರು ನಮ್ಮ ಅಜ್ಜಿ ಇದ್ದಿದ್ರೆ. ಅವ್ರು ನಮ್ಮ ಜೊತೆಗೆ ಇದ್ಕೊಂಡು ನನಗೆ ಎಲ್ಲದ್ರಲ್ಲಿ ಇದು ಮಾಡ್ತಾರೆ ಅಂತ ನಮ್ಮ ತಾತ ಕೂಡ ತುಂಬ ಯಾವಾಗಲೂ ಹೇಳ್ತಾರೆ, ಅಜ್ಜಿ ಎಲ್ಲಿ ಹೋಗಿಲ್ಲಮ್ಮ, ನಮ್ಮ ಜೊತೆಗೆ ಇರ್ತಾರೆ ಅಂತ ಹೇಳಿ ನಮ್ಮ ತಾತ ಕೂಡ ಹೇಳ್ತಾರೆ. ತುಂಬ ಚೆನ್ನಾಗಿ ಮನೇಲಿ ಸಪೋರ್ಟ್ ಮಾಡೋದ್ರಿಂದ, ನನ್ನ ಮೇಲೆ ನಂಬಿಕೆ ಇಟ್ಟಿರೋದ್ರಿಂದ ನನ್ನಿಂದ ಏನು ಬೇಕಾದರೂ ಮಾಡ್ತೀನಿ. ಇನ್ನು ಹೆಚ್ಚಿನ ಮಟ್ಟದಲ್ಲಿ ನಾನು ಚೆನ್ನಾಗಿ ಆಡಬೇಕು ಅಂತಂದರೆ ಒಳ್ಳೆ ಪ್ರಾಕ್ಟೀಸ್ ಇರ್ಬೇಕು ನನಗೆ, ನಾನು ಮಾಡ್ತೀನಿ. ಮತ್ತು ಇನ್ನೊಂದು ಏನಂತಂದರೆ ಹುಡುಗಿಯರಿಗಾಗಿರಲಿ ಇಲ್ಲಿ ಇವಾಗ ನಮ್ಮ ವಾತಾವರಣ ಇವಾಗೆಲ್ಲ ಹೆಂಗೈತಂತಂದರೆ ಹುಡುಗಿಯರಿಗೆ ಹೊರಗಡೆನೇ ಬಿಡೋದಿಲ್ಲ. ಇವಾಗ ಏನಾದರೂ ಅಂದರೆ ಇವಾಗ ಈ ಥರ ಆಡಿ ಬಂದಾಗ, ಈ ಥರ ವಿನ್ ಆದಾಗ ಒಳ್ಳೆ ಮೋಟಿವೇಟ್ ಕೊಡೋದ್ರಾಗಿರಲಿ ಎಲ್ಲ ಮಾಡಬೇಕು. ಏನಾದರೂ ಫಂಕ್ಷನ್ಗಳಲ್ಲಿ ನಡೆಸಿದ್ರೆ ಸನ್ಮಾನ ಮಾಡೋದ್ರಾಗಿರಲಿ, ಈ ಥರ ಎಲ್ಲ ಮಾಡಿದರೆ ಇನ್ನೂ ಸ್ವಲ್ಪ ಇರೋರಿಗೆ ಕೂಡ ಅಯ್ಯೋ ನಾನು ಮಾಡಬೇಕು ಮಾಡಬೇಕು ಅನ್ನೋದು ತುಂಬ ಇದು ಬರುತ್ತೆ. ಈ ಊರಿನ ಹಿರಿಯರು ಕೂಡ ತುಂಬ ಸಪೋರ್ಟ್ ಮಾಡಬೇಕು, ತುಂಬ ಮೋಟಿವೇಟ್ ಮಾಡಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.